ಕಾಂಗ್ರೆಸ್ ವರಿಷ್ಠರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿಗೆ ಹಾಗೂ dkshivakumar ಅವರಿಗೆ, ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ siddaramaiah ನವರಿಗೆ ನಾವು ಅರಸೀಕೆರೆ ಪ್ರಮುಖರ ಪರವಾಗಿ ಕೇಳ್ಕೊಳ್ಳೋದೇನಂತಂದ್ರೆ, ಈಗ ಇದುವರೆಗೂ ಯಾವ MP ಆಕಾಂಕ್ಷಿಗಳಾಗಿರ್ಬೋದು, MPಗಳಾಗಿರ್ಬೋದು, ಇವತ್ತಿನವರೆಗೂ ಯಾವ ಊರಿಗೆ ಕೇರಿಗೆ ಹೋಗಿ ಯಾರು ಇವತ್ತು ಕೇಳಿರ್ಲಿಲ್ಲ. ಅಷ್ಟು ತಿರುಗಾಟ ಮಾಡಿ ಇವರು ಚುನಾವಣೆಯಲ್ಲಿ ಎಷ್ಟು ಹೋರಾಟ ಮಾಡಿ ಕ್ಯಾನ್ವಾಸ್ ಮಾಡ್ತಾರೋ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಕಾಲ್ನಡಿಗೆಯಲ್ಲಿ ಅವರು ಪ್ರತಿಯೊಂದು ಹಳ್ಳಹಳ್ಳಿನೂ ಸತಿಗೂ ಸುತ್ತಾಡಿ ಮಾಡಿದ್ರಿಂದ ಅವರು ಈಗ ಜನರ ಮನಸ್ಸಿನಲ್ಲಿ ಉಳಿದಿರೋದ್ರಿಂದ ನಾವು ಈ ವರಿಷ್ಠರಿಗೆಲ್ಲ ಹೇಳ್ಕೊಳ್ಳೋದೇನಂತಂದ್ರೆ, ದಯಮಾಡಿ ಕಾಂಗ್ರೆಸ್ ಪರವಾಗಿ GB Vinay Kumar ಅವರಿಗೆ ಟಿಕೆಟ್ ಕೊಟ್ರೆ ನಾವೆಲ್ಲ ಸೇರ್ಕೊಂಡು ಒಕ್ಕೂರ್ಲಿಂದ ಚುನಾವಣೆ ಮಾಡಿ ಗೆಲ್ಸ್ಕೊಂಡ್ ಬರ್ತೀವಿ ಅಂತ ವರಿಷ್ಠರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ವಿನಯ್ ಕುಮಾರ್ಗೆ ಆಕಾಂಕ್ಷಿ ಇದಾರೆ, ಅವ್ರಿಗೆ ಅಂದ್ರೆ ಟಿಕೆಟ್ ಕೊಟ್ಟರೆ ಅನುಕೂಲ ಆಗುತ್ತೆ ಅಂತ ನಮ್ಮ ಭಾವನೆ ಇದೆ. ಅವರು ಎಜುಕೇಷನ್ನಲ್ಲಿ ಈ ಚಿಕ್ಕ ವಯಸ್ಸಿನಲ್ಲೇ ಭಾಳ ಕೋಚಿಂಗ್ ಸೆಂಟರ್ಗಳಲ್ಲಿ ನೋಡಿ ಬಂದಿದ್ದೀವಿ, ಭಾಳ ಚೆನ್ನಾಗಿ ಮಾಡ್ತಾ ಇದಾರೆ. ಆ ಅಭಿಪ್ರಾಯ ಸ್ವಲ್ಪ ಮುಂದಿನ ಪೀಳಿಗೆಗೆ ಒಳ್ಳೇದಾಗುತ್ತೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಯಾಕಂದ್ರೆ ಅಂಥರ ಆಕಾಂಕ್ಷಿ ಇರೋದ್ರಿಂದ ಸ್ವಲ್ಪ ಮುಂದಿನ ಬೆಳವಣಿಗೆ ಚೆನ್ನಾಗಿರುತ್ತೆ ಅಂತ ವಿನಯ್ ಕುಮಾರ್ ಟಿಕೆಟ್ ಕೊಟ್ರೆ ಅಂತ ನಾವು ಕೇಳ್ಕೊಂತೀವಿ. ಯಾವತ್ತು ಬೇಕಾದ್ರೂ ನಾವು ವಿನಯ್ ಕುಮಾರ್ ಬೆಂಬಲಿಸ್ತೀವಿ.